ಅಂದ್ರೆ ಮನಸ್ಸಿನ ಚಾಂಚಲ್ಯ ಸ್ವಭಾವ ಇದು ಹೇಳೋದು ನಾನು. ಅಂದ್ರೆ ಒಮ್ಮೆ ಹಂಗೆ ಮಾಡಿಸ್ತೈತಿ, ಒಮ್ಮೆ ಹಿಂಗೆ ಮಾಡಿಸ್ತೈತಿ. ಒಮ್ಮೆ ಮನೆ ಹಿಡ್ಕೊಂಡು ಅತ್ತೆ ಮಾವ ಮೈದನ ನಾದಿನಿ ಎಲ್ಲರನ್ನ ಹಿಡ್ಕೊಂಡು ಕಟ್ಕೊಂಡು ಬಡ್ದಾಡ್ಬೇಕು ಅನ್ನಿಸ್ತೈತಿ. ಒಮ್ಮೆ ಒಟ್ಟು ಗಂಡನ ಕರ್ಕೊಂಡು ಬೇರೆ ಆಗ್ಬೇಕು ಅನ್ನಿಸ್ತೈತಿ ಅಷ್ಟು. ಒಮ್ಮೆ ಅದ ಹೇಳೋದು, ಒಮ್ಮೆ ಈಗ ನೀ ಬೇರೆ ಆಗ ಮಟ್ಟ ನಮ್ಮ ಮನೆಗೆ ಬರೋದು ನೋಡು ಅಂತ ಹೇಳೋದು ಇದ್ದವ. ಅಂದ್ರೆ ಮನಸ್ಸಿನ ವಿಕ್ಷಿಪ್ತ ಪ್ರವೃತ್ತಿ ಇದು, ಚಂಚಲ ಸ್ವಭಾವ ಇದು ಮನಸ್ಸಿಂದ. ಇದನ್ನು ಕಟ್ಟಿ ಹಾಕುವುದು ಬಹಳ ಕಷ್ಟ ಐತಿ. ಇದಕ್ಕೆ ವಿಕ್ಷಿಪ್ತ ಪ್ರವೃತ್ತಿ ಅಂತ ಕರೀತಾರೆ. ಇದಕ್ಕೆ ವಿಕ್ಷಿಪ್ತ ಪ್ರವೃತ್ತಿ ಅಂದ್ರೆ ವಿವಿಧಂ ಕ್ಷಿಪ್ಯತಿ ವಿಕ್ಷಿಪ್ತ ಅಂದ್ರೆ ಎಲ್ಲಿ ಬೀಳ್ತೈತಿ ಗೊತ್ತಿಲ್ಲದೆ, ಯಾಕಡೆ ಒಂದು ರೂಪ ಕಂಡಿತು ಅಲ್ಲಿ ಹೋಗಿ ಬೀಳ್ತೈತಿ, ಒಂದು ಶಬ್ದ ಕೇಳ್ತು ಅಲ್ಲಿ ಹೋಗಿ ಬೀಳ್ತೈತಿ, ಒಂದೇನೋ ಸ್ಪರ್ಶ ಕಂಡಿತು ಅಲ್ಲಿ ಹೋಗಿ ಬೀಳ್ತೈತಿ. ಇಲ್ಲೇ ಬೀಳ್ತೈತಿ ಅಂತಿಲ್ಲ ಈ ಮನಸ್ಸಿನದು. ಎಲ್ಲಿ ಹೋಗಿ ಬೀಳ್ತೈತಿ ಅಂತ ಗೊತ್ತಿಲ್ಲ. ಎಲ್ಲಿ ಕಾಣ್ತೈತಿ, ಕೇಳ್ತೈತಿ, ರುಚಿಸ್ತೈತಿ, ಅಲ್ಲಿ ಹೋಗಿ ಬೀಳ್ತೈತಿ ಅಷ್ಟೇ. ವಿಪರೀತಂ ಕ್ಷಿಪ್ಯತಿ ಇತಿ ವಿಕ್ಷಿಪ್ತ ಅಂದ್ರೆ ಒಮ್ಮೆ ವಿಪರೀತ ವಿಚಾರ ಮಾಡ್ತೈತಿ. ಏನು ಮಾಡ್ತೈತಿ ಅಂದ್ರೆ ಮೈ ತೂಕಾರ ಕರಗಿಸ್ಕೋಬೇಕಂತೀನಿ, ಮೈ ತೂಕಾರ ಕರಗಿಸ್ಕೋಬೇಕಂತೀನಿ, ಆದ್ರೆ ತಿನ್ನೋದು ಬಿಡಬಾರ್ದಂತೀನಿ ಅಷ್ಟೆ. ಮನ್ಯಾಗ ಮಾಡಿದ್ದ ಕರಿಗೆ ಹೋತು, ಇವ ಎಂದೇನು ಕರಗಲಿಲ್ಲ ಅಷ್ಟು. ವಿಪರೀತವಾಗಿ ವಿಚಾರ ಮಾಡ್ತೈತಿ ನೋಡಿ. ತೂಕ ಕರಗಿಸ್ಕೋಬೇಕಂತೀನಿ, ಆದ್ರೆ ತಿನ್ನೋದು ಬಿಡಬಾರ್ದಂತೆ. ಶ್ರೀಮಂತ ಆಗಬೇಕಂತ ಅಪೇಕ್ಷೆ ಐತಿ, ಆದ್ರೆ ದುಡಿಬಾರ್ದಂತೀನಿ. ಪುಣ್ಯಾರ ಪಡ್ಕೋಬೇಕಂತೀನಿ, ಆದ್ರೆ ಒಂದು ಪೈಸಾ ದಾನ ಮಾಡಬಾರ್ದು. ವಾಗ್ದಾನ ಬರ್ಕೋರಿ ಹೆಸರು ಫಸ್ಟ್ ನಂದಷ್ಟು, ದಾನ ಮಾಡಬಾರ್ದಂತೀನಿ. ಗಂಡನ ಕರ್ಕೊಂಡು ಬ್ಯಾರ್ಯಾರೇ ಆಗಬೇಕಂತೀನಿ, ಆದ್ರೆ ಆಸ್ತಿ ಬಿಟ್ಟು ಹೋಗ್ಬಾರ್ದಂತೀನಿ ಅಷ್ಟು. ಹೋಗೋದಿದ್ರೆ ನೋಡೋಣ, ಹೋಗ್ಬೇಕಷ್ಟ. ಹಂಗೆ ಹೇಳೋರ್ ಮುಂದೆಲ್ಲ ಉಟ್ಟ ಬಟ್ಟೆ ಮೇಲೆ ಬಂದೀವ್ರಿ, ನಮಗೇನೂ ಕೊಟ್ಟಿಲ್ಲ ಅಂದ್ರೆ ಆಸ್ತಿ ಬಿಟ್ಟು ಹೊರಗೆ ಹೋಗ್ಬೇಕಂತೈತಿ, ಆದ್ರೆ ಆಸ್ತಿ ಬಿಟ್ಟು ಹೋಗಬಾರ್ದು. ಅಂದ್ರೆ ಮನಸ್ಸು ವಿಪರೀತವಾಗಿ ಇದು ಚಿಂತನೆ ಮಾಡ್ತೈತಿ ಹೇಳಿ. ನಮ್ಮೊಳಗಿರುವ ಮನಸ್ಸ ಹಿಂಗೆ ಮಾಡಿದ್ರೆ ಇನ್ನು ರಕ್ಷಣೆ ಮಾಡೋರು ಯಾರು ಹೇಳಿ ನಮಗೆ? ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕಂತೀವಿ, ಆದ್ರೆ ಈ ಮನಸ್ಸೈತಲ್ಲ ಇದು ಬಹಳ ಚಂಚಲ ಐತಿ ಇದು ಅಷ್ಟೆ. ರಾಮಾಯಣ ಕೇಳಕ್ಕೆ ಕುಂತಿದ್ರಂತ ಮಂದಿ. ರಾಮಾಯಣ ಕೇಳಕ್ಕೆ ಕುಂತಾಗ ರಾಮಾಯಣ ಹೇಳಿದ್ರು ಕೇಳೋರಿಗೆ ಏನು ಬಾಬಾ, ಏನು ರಾಮಾಯಣ, ಏನು ರಾಮ, ಎಂಥ ದೇವರು, ಏನು ರಾವಣ, ಬರೇ ರಾಕ್ಷಸವನು, ಒಳ್ಳೆಯವನಲ್ಲ. ಏನು ರಾಮಾಯಣ ಕೇಳಿ ಕಪಾಳ ಕಪಾಳ ಮಂದಿದೆಲ್ಲ ತಂಬತ್ತು ತಾವು ಬಡ್ಕೊಂತಿದ್ರು, ಗಲ್ಲ ಗಲ್ಲ ಬಡ್ಕೊಂಡ್ರಿ, ಏನು ರಾಮನ ವ್ಯಕ್ತಿತ್ವ, ಎಂಥ ದೊಡ್ಡ ಪುರುಷೋತ್ತಮ ರಾಮ ಅಂತ ಎಲ್ಲ ಪುರಾಣ ಮುಗಿತ. ರಾಮಾಯಣ ಮುಗಿದ ಮೇಲೆ ಅವರು ವೇದಿಕೆ ಮೇಲೆ ಬಂದು ಕಮಿಟಿಯವರು ಒಂದು ಅನೌನ್ಸ್ ಮಾಡಿದ್ರು. ಅನೌನ್ಸ್ಮೆಂಟ್, ಇಲ್ಲಿ ಇವತ್ತು ನೀವೆಲ್ಲ ರಾಮಾಯಣ ಕೇಳಿರಿ, ಒಂದು ಅನೌನ್ಸ್ಮೆಂಟ್ ಐತಿ. ಏನು ಅಂದ್ರೆ, ಇಲ್ಲಿ ಒಂದಿಷ್ಟು ರಾಮನ ಮೂರ್ತಿ ಮಾಡೇವಿ, ಒಂದಿಷ್ಟು ರಾವಣನ ಮೂರ್ತಿ ಮಾಡಿಟ್ಟಿವಿ. ರಾಮನ ಮೂರ್ತಿ ಕಟ್ಟಿಗೆಯೂ ಅದಾವ, ರಾವಣನ ಮೂರ್ತಿ ಬಂಗಾರದ್ದೈತಿ. ಲೈಟ್ ತೆಗಿತೀವಿ, ನಿಮಗೆ ಯಾವ್ದು ಬೇಕಾದದ್ದು ತೊಗೊಂಡು ಹೋಗ್ಬೋದು. 5 ನಿಮಿಷ ಬಿಟ್ಟು ಲೈಟ್ ಹಚ್ಚಿದ್ರು ನೋಡ್ರಿ, ರಾಮ ಅಲ್ಲೇ ಉಳ್ದಿದ್ದ, ರಾವಣನ ಮನಿ ದೇವರಾಗಿದ್ದ ಎಲ್ಲರದು. ಯಾಕ ಬಂಗಾರ ಇಲ್ಲೇನು ಎಷ್ಟು ದಿವಸ ರಾಮ ದೇವ್ರಂತ ಅನ್ಕೊಂಡಿದ್ದಿಲ್ಲೇನು ಮೊದಲ? ಅನ್ಕೊಂಡೈತಿ, ಒಂದ ಕ್ಷಣದಾಗ ಬಂಗಾರ ಕಂಡು ಕೂಡಲೇ ರಾಮ ಅಲ್ಲೇ ಕಟ್ಟಿಗ್ಯಾಗ ಉಳದು. ಇದು ಮನಸ್ಸು, ನಮ್ಮೊಳಗಿರುವ ಮನಸ್ಸಷ್ಟೆ. ನನ್ನೊಳಗಿರುವ ಮನಸ್ಸೇ ಇಷ್ಟು ವಿಕ್ಷಿಪ್ತವಾದ್ರ, ಇಷ್ಟು ಚಂಚಲವಾದ್ರ, ಇನ್ನು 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 ಇದನ್ನು ನಮ್ಮನ್ನು ಕಾಪಾಡುವವರು ಯಾರು? ಏರಿ ನೀರುಂಬೊಡೆ, ಬೇಲಿ ಕೆಯ್ಯ ಮೇಯ್ವಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗ. ಎಷ್ಟು ಚಲೋ ಮಾತು ಬರೀತಾರ ಬಸವಣ್ಣ. ಏರಿ ನೀರುಂಬೊಡೆ, ನೀವೇನೊಂದು ಕೆರೆ ಕಟ್ಟಿರ್ತೀರಿ, ಕಟ್ಟಿ ಕೆರೆಗೊಂದು ಒಡ್ಡ ಕಟ್ಟಿರ್ತಾರಲ್ಲ, ಕೆರೆಗೆ ಕಟ್ಟಿದ ಒಡ್ಡ ನೀರು ಕುಡಿಯಾಕತ್ತಂದ್ರ ಕೆರೆಗೆ ರಕ್ಷಣೆ ಮಾಡೋರು ಯಾರು? ಬೇಲಿ ಕೆಯ್ಯ ಮೇಯ್ವಡೆ, ಬೇಲಿನ ಎದ್ದು ಹೊಲ ಮೈಯಾಕತ್ತಂದ್ರ ಹೊಲ ರಕ್ಷಣೆ ಮಾಡೋರು ಯಾರು? ನಾರಿ ಮನೆಯಲ್ಲಿ ಕಳುವಡೆ, ನಾರಿ ಮನೆಯೊಳಗೆ ತಾಯಿ ಇದ್ದಕ್ಕಿನೇ ಹೆಂಡತಿ ಆದವಳು ಕಳುವು ಮಾಡಾಕತ್ಲಂದ್ರ ಮತ್ತು ರಕ್ಷಣೆ ಮಾಡೋರು ಯಾರು ಅದನ್ನು? ತಾಯಿಯ ಹಾಲು ನಂಜಾಗಿ ಕೊಲ್ಲುವಡೆ, ತಾಯಿಯ ಎದೆ ಹಾಲ ಯಾವ ಹಾಲು ಉಂಡು ಈ ದೇಹ ಬೆಳೆದಿತ್ತೋ ಅದೇ ಹಾಲ ವಿಷ ಆತು ಅಂದ್ರೆ ಇನ್ನು ಇದನ್ನು ರಕ್ಷಣೆ ಮಾಡೋರು ಯಾರು ಕೂಡಲ ಸಂಘ. ಮತ್ತು ನನ್ನ ಮನಸ್ಸು, ನನ್ನೊಳಗಿರುವ ಮನಸ್ಸೇ ನನಗೆ ಕಾಡಾಕತ್ತು ಅಂದ್ರೆ ನನಗೆ ರಕ್ಷಣೆ ಮಾಡೋರು ಯಾರು ಹೇಳಿ? ಈ ಮನಸ್ಸೈತಲ್ಲ, ಇದು ಭಾಳ ಮಜಾ ಐತಿದು. ಇದು ಒಂಥರ, ಇದು ಹೆಂಗಂದ್ರೆ, ಇದು ಮನ್ಯಾಗ ಕಳು ಮಾಡೋ ಹೆಂಡತಿದ್ದಂಗೆ ಅಂತಿದ್ದು ಇದು ಮನಸ್ಸು ಅನ್ನೋದು. ಏನು ಹೊರಗೆ ತವ್ರ ಮನೆಗೆ ಕಳ್ಸೋಕ್ಕೂ ಆಗೋದಿಲ್ಲ, ಅಡುಗೆ ಮಾಡೋರು ಇರೋದಿಲ್ಲ, ಇಟ್ಕೊಂಡು ಕುಂತಿಯ ರೊಕ್ಕ ಉಳಿದಿಲ್ಲ. ಹಂಗೆ ಇದನ್ನ ಏನು ಬಿಟ್ಟಿರಕ್ಕಂತೀರ, ಬಿಟ್ಟಿರಕ್ಕೂ ಆಗೋದಿಲ್ಲ, ಇಟ್ಕೊಂಡು ಕುಂತಿಯ ಕಾಡ್ತೈತಿ. ಈಗ ಮನ್ಯಾಗ ತಾಯಂದ್ರ ಇರ್ತಾರೆ, ಒಂದು ಒಬ್ಬ ಹೋಗಿ ಪ್ಯಾಂಟ್ ಕಳೆದು ಹಾಕಿ ಬಾತ್ರೂಮಿಗೆ ಹೋಗಿ ಬಂದಂತ ಬರೋದ್ರಾಗ ಪ್ಯಾಂಟಿನ ಬಕಣದಾಗ ಕೈ ಹಾಕದ ನೋಡ್ತಾನ, ಮಗನಿಗೆ ಕರೆದ ಕಪಾಳ ಕಪಾಳ ಹೊಡ್ಯಾಕತ್ ನನ್. ಅಲ್ಲ ರೊಕ್ಕ ತಕೊಂಡು ಏನಿದ್ರೇನೋ ಅಂತ ಹೊಡೆದಿದ್ದ 2 4 5 ಏಟ್ ಹೊಡೆದ. ಮನ್ಯಾಗ ಅವ್ರ ಹೆಣ್ಮಕ್ಳಿದ್ರು, ಅವ್ರು ಬಂದರು, ಅಲ್ಲ ಹುಡುಗಿಗೆ ಯಾಕೆ ಹೊಡ್ಯಾಕತ್ತೀರಿ? ಅಲ್ಲ ಅವ ರೊಕ್ಕ ತಕೊಂಡ ನನ್ನ ಪ್ಯಾಂಟ್ನ್ಯಾಗ. ಅಲ್ಲ ನೀವರೇ ಬಾತ್ರೂಮಿಗೆ ಹೋಗಿದ್ರಿ, ಆ ಹುಡುಗನ ತಕ್ಕೊಂಡನಂತ ಹೆಂಗೆ ಹೇಳ್ತೀರಿ, ನಾ ಯಾಕೆ ತಕ್ಕೊಂಡಿರ್ಬಾರ್ದು? ಇಲ್ಲ ಇಲ್ಲ, ನೀ ತಕ್ಕೊಂಡಿಲ್ಲ, ಇವನ್ನ ತಕ್ಕೊಂಡ ನನಗೆ ಗೊತ್ತು ಪಕ್ಕ ಐತಿ.
ಅಲ್ಲಿ ಹೆಂಗೆ ಹೇಳ್ತೀರಿ? ಇಲ್ಲ, ಇನ್ನೂ ಸ್ವಲ್ಪ ಚಿಲ್ಲರೆ ಉಳ್ದಾವ ಅದ್ರಾಗ, ನೀ ತಕ್ಕೊಂಡಿದ್ರೆ ಅವು ಸಹಿತ ಉಳಿತಿದ್ದಿಲ್ಲ ಅಂತ. ನಾರಿ ಮನೆಯಲ್ಲಿ ಕಳುವಡೆ. ಇದು ಒಂಥರ ಮನಸ್ಸು ಹೆಂಗೈತಲ್ಲ, ದಾರ್ಶನಿಕ ಅಂತಾನೆ, mind is the most beautiful mechanism that science has not yet been able to create anything parallel to it. ಇದರ ಸಮನಾದಂಥ ಇನ್ನೊಂದು ವಸ್ತು ವಿಜ್ಞಾನ ಜೀನ್ ಕ್ಲೋನಿಂಗ್ ಮಾಡಿ ಇನ್ನೊಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂತೆ ಹೊರತು ಇನ್ನೊಂದು ಮನಸ್ಸನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೂ ಬಂದಿಲ್ಲ. ಅಷ್ಟು ದೊಡ್ಡದೇ ಮನಸ್ಸು ಇದು. ಇದರ ಸ್ವಭಾವವೇ ಚಾಂಚಲ್ಯ ವೃತ್ತಿ. ಇದು ಒಂದು ದೋಷ ಮನಸ್ಸಿಂದು. ಹೌದು, ಸರಿ ರೀ, ಕರೆಕ್ಟು. ಮತ್ತು ಎಲ್ಲರಿಗೆ ಈ ದೋಷ ಇದೆ, ಮತ್ತು ಇದನ್ನು ಸರಿ ಮಾಡ್ಕೋಬೇಕಲ್ಲ, ಹೆಂಗೆ ಮಾಡಿಕೊಳ್ಳೋದು? ಈ ದೇಶದ ಋಷಿಗಳೇನದಾರ ಅವರೊಂದು ಸಂಶೋಧನೆ ಮಾಡಿದ್ರು, ಹೆಂಗಪ್ಪ ಈ ಮನಸ್ಸನ್ನು ಸರಿಗೆ ಮಾಡ್ಕೋಬೇಕಲ್ಲ. ಎರಡು ಸೂತ್ರಗಳನ್ನು ಕಂಡುಹಿಡಿದ್ರು ಅವರು. ಈ ಚಂಚಲವಾದ ಮನಸ್ಸನ್ನು ಸರಿಯಾಗಿ ಇಟ್ಕೋಬೇಕಾದ್ರೆ, ನಮ್ಮ ಹತೋಟಿಯೊಳಗೆ ಇಟ್ಕೋಬೇಕಾದ್ರೆ, ಸ್ವಲ್ಪ ನಾವು ಹೇಳ್ದಂಗೆ ಕೇಳಬೇಕಾಗಿದ್ರೆ, ನಾವು ಅನ್ಕೊಂಡಿದ್ದು ಸಾಧಿಸಬೇಕಾದ್ರೆ ಈ ಮನಸ್ಸಿಗೆ ದಾರಿಗೆ ತರಲಿಕ್ಕೆ ಎರಡು ಉಪಾಯ ಹೇಳಿದ್ರು ಅವರು. ಏನು? ಪತಂಜಲ ಮಹರ್ಷಿ ಎರಡು ಮಾತು ಕೊಟ್ಟ, ಒಂದು ಸೂತ್ರ ಕೊಟ್ಟ, ಎರಡು ಸಾಧನ ಮಾಡು, ಈ ಮನಸ್ಸು ನೀ ಹೇಳ್ದಂಗೆ ಕೇಳ್ತೈತಿ. ಪತಂಜಲ ಬಹಳ ದೊಡ್ಡ ಮನೋವಿಜ್ಞಾನಿ, ಭಾರತದ ಮಣ್ಣಿನ ಮಹಾ ದೊಡ್ಡ ವಿಜ್ಞಾನಿ ಪತಂಜಲ. ಅವ ಅಂತಾನ, ಎರಡು ಕೆಲಸ ಮಾಡು, ಈ ಮನಸ್ಸು ತನ್ನ ಹತೋಟಿಯೊಳಗೆ ಬರ್ತೈತಿ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಭ್ಯಾಸ ವೈರಾಗ್ಯ ಏನಂದ್ರ, ವೈರಾಗ್ಯ ಅಂದ್ರೆ ಯಾವುದು ನೀನೇನು ಅನ್ಕೊಂಡಿರ್ತೀಯಲ್ಲ, ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ತೊಂದರೆ ಮಾಡ್ತೈತಿ, ಆ ತೊಂದರೆ ಮಾಡುವ ವಿಷಯವನ್ನು ಸ್ವಲ್ಪ ದೂರ ಸರಸು. ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ವಿಘ್ನ ಬರ್ತೈತಲ್ಲ, ಅದನ್ನು ಸ್ವಲ್ಪ ದೂರ ಸರಸು. ಅದರೊಳಗಿನ ದೋಷವನ್ನು ತಿಳ್ಕೊಂಡು ಅದನ್ನು ಸ್ವಲ್ಪ ದೂರ ಸರಸದಿ ಅಂದ್ರೆ ಅದು ವೈರಾಗ್ಯ. ಮತ್ತು ಯಾವುದು ಚಲೋ ಅಂತ ನಿನಗೆ ಅನಿಸ್ತೈತಿ, ಅದು ಪುನಃ ಪುನಃ ಪ್ರಯತ್ನ ಮಾಡಿದಿ ಅಂದ್ರೆ ಅದು ಅಭ್ಯಾಸ ಅಷ್ಟೆ. ಯಾವ ವಸ್ತು ನಿನಗೆ ತೊಡಕಾಗೈತಿ, ವಿಘ್ನ ಅನಿಸ್ತೈತಿ, ಅದನ್ನು ಸ್ವಲ್ಪ ದೂರ ಮಾಡು, ಅದು ವೈರಾಗ್ಯ. ಯಾವುದು ಚಲೋ ಅನ್ನಿಸ್ತೈತಿ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡು, ಅದು ಅಭ್ಯಾಸ ಅಷ್ಟೆ. ಹಿಂಗೆ ಹೇಳಿದ್ರೆ ತಿಳಿದಿಲ್ಲ ನಿಮಗೆ. ಈಗ ನೀವು ಪ್ರತಿನಿತ್ಯ ಕೆಲವೊಬ್ರು ಇರ್ತಾರೆ, ಸಾಯಂಕಾಲ ಆದ ಕೂಡಲೇ 6 ಗಂಟೆಗೆ ಆ ಅಂಗಡಿ ಕಡೆ ಹೋಗ್ತಾರ ಅವ್ರು. ಗೊತ್ತಾತಲ್ಲ ನಿಮಗೆ? ದೇವಸ್ಥಾನಲ್ಲಿ ನಾ ಹೇಳೋದು, ಅಂಗಡಿ ಕಡೆ ಎಳಸ್ತಿರ್ತೈತೆ ಅದು ಮನಸ್ಸು.
ಅವರು ಅವ್ರ ಮನ್ಯಾಗ ಹೆಣ್ಮಕ್ಳು ಒತ್ತಾಯಕ್ಕೋ ಏನೋ ಒಂದು ತಾಸು ಐತೆ ನಡಿ ಹೋಗಿ ಬರೋಣ ಬಾ. 6 ಗಂಟೆಗೆ ಸರಿಯಾಗಿ ಅಲ್ಲಿರೋರು ಇಲ್ಲಿಗೆ ಬಂದಾರ ಅವರು. ಈಗ 6ಕ್ಕೆ ಬಂದಾರಲ್ಲ, ಪ್ರತಿನಿತ್ಯ ಅಲ್ಲಿ ಹೋಗ್ತಿದ್ರು. ಈಗ 2 ದಿವಸದಿಂದ ಎಲ್ಲಿ ಬರಕತ್ತಾರಲ್ಲ, ಏನು ಕುಡ್ದು ಕುಡ್ದು ಸಾಕಾಗಿ ಹೋಗಿಬಿಟ್ಟೈತಿ, ಕುಡ್ದವ್ರಿಗರೆ ಯಾರು ಚಲೋ ಆಗೈತಿ, ಇವತ್ತಿನಿಂದ ಇದನ್ನು ಸ್ವಲ್ಪ ಬಿಡೋಣ ಅಂತ ಅದನ್ನು ದೂರ ಸರಿಸಿ ಇಲ್ಲಿಗೆ ಬಂದಾರಲ್ಲ, ಇದು ವೈರಾಗ್ಯ ಇದು. ಮತ್ತು ಇನ್ನೂ 10 ದಿವಸ ಇಲ್ಲಿ ಕಂಟಿನ್ಯೂ ಬಂದರು ಅಂದ್ರೆ ಇದು ಅಭ್ಯಾಸ. ಇದು ಕಂಟಿನ್ಯೂ ಆತಂದ್ರೆ ಮುಂದೆ ಆ ಅಭ್ಯಾಸ ತಪ್ತೈತಿ, ಇದ ಉಳಿತೈತಲ್ಲ, ಇದ ಅಭ್ಯಾಸ ವೈರಾಗ್ಯ ಅಷ್ಟೆ. ಏನು ಕೆಟ್ಟದ್ದೈತಿ ಅದರ ದೋಷ ದರ್ಶನ ಆತು ಅಂದ್ರೆ ಸ್ವಲ್ಪ ದೂರ ಸರಿಸು, ಅದು ವೈರಾಗ್ಯ. ಮತ್ತೇನು ಚಲೋ ಐತಿ ಅದನ್ನು ಪ್ರತಿನಿತ್ಯ ಬಿಟ್ಟು ಬಿಡದೆ ಪುನಃ ಪುನಃ ಪ್ರಯತ್ನ ಮಾಡ್ತೀಯಲ್ಲ, ಅದು ಅಭ್ಯಾಸ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ, ಇವೆರಡೂ ಬೇಕಾಗ್ತಾವ. ಅಭ್ಯಾಸವೂ ಬೇಕು, ವೈರಾಗ್ಯವೂ ಬೇಕು.